ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ನಮ್ಮ ಒಂದು ಭಾರತ ಅದ ನಂತರ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ರೇಪ್ ಕೇಸ್ ಜಾಸ್ತಿ ಆಗ್ತಿದ್ದಾವೆ. ನೋಡಿ, ನಿಮ್ಮ ಮನೆಯಲ್ಲಿ ಏನಾದರೂ ಮಕ್ಕಳಿತ್ತಂದ್ರೆ ದಯವಿಟ್ಟು ಮನೆಯಿಂದ ಹೊರಗೆ ಕಳಿಸ್ಬೇಕಂದ್ರೆ ನೂರು ಸಲ ವಿಚಾರ ಮಾಡಿ. ಅಂಗಡಿ ಕಳಿಸ್ಬೇಕಂದ್ರೆ, ಶಾಲಾ ಕಾಲೇಜ್ ಕಳಿಸ್ಬೇಕಂದ್ರೆ, ಅಥವಾ ಜಾತ್ರೆ ಇತ್ತಂದ್ರೆ ಜಾತ್ರೆ ಕಳಿಸ್ಬೇಕಂದ್ರೆ ನೂರು ಸಲ ವಿಚಾರ ಮಾಡಿ. ದಯವಿಟ್ಟು ಮನೆಯಲ್ಲಿ ಒಬ್ಬರನ್ನ ಹೆಣ್ಮಕ್ಳನ್ನ ಬಿಟ್ಟು ಹೋಗಕ್ ಹೋಗಬೇಡಿ. ಯಾಕಂದ್ರೆ ಯಾವುದೇ ಒಂದು ರೂಪದಲ್ಲಿ ಏನಾದ್ರೂ ಸಮಸ್ಯೆ ಆಗ್ಬಹುದು. ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಸರಿಯಿಲ್ಲ, ಅದೇ ರೀತಿಯಾಗಿ ಭಾರತದಲ್ಲಿ ಕಾನೂನು ವ್ಯವಸ್ಥೆ ಇಲ್ಲ. ಎಲ್ಲ ಒಂದು ಪೊಲೀಸ್ನವರು ಲಂಚಕ್ಕಾಗಿ ಕೆಲಸ ಮಾಡೋರು, ಅದ ನಂತರ ರಾಜಕೀಯದವರು ಅಂತ ಮುಗ್ದ ಹೋಯ್ತು. ಅವ್ರು ಹೋಟ್ ಹಾಕ್ತಾರಲ್ಲ ಅವಾಗ ಮಾತ್ರ ಬರ್ತಾರೆ. ನಮ್ಮ ಒಂದು ಜನರ ಪರಿಸ್ಥಿತಿ ಅಂತೂ ಕೇಳೋದೇ ಇಲ್ಲ. ಈಗ ನ್ಯಾಯ ಸಿಗ್ಬೇಕಂದ್ರೆ ಹೋರಾಟ ಮಾಡ್ಬೇಕು. ಪೊಲೀಸ್ನವರು ಗೊತ್ತಿರತ್ತೆ, ಅದ ನಂತರ ರಾಜಕೀಯದವ್ರು ಗೊತ್ತಿರತ್ತೆ ಯಾರು ಏನ್ ಮಾಡಿದಾರ ಅಂತ ಹೇಳಿ. ಅವರಿಗೆ ಸರಿಯಾಗಿ ಗುಂಡಿಟ್ಟು ಕೊಲೆ ಮಾಡಲ್ಲ, ಅದ ನಂತರ ಅವರಿಗೆ ಏನ್ ಶಿಕ್ಷೆದಲ್ಲಿ ಕೊಡೋದಿಲ್ಲ, ಆರಾಮಾಗಿ ಜೈಲಿನಲ್ಲಿಟ್ಟು ಪೂಜೆ ಮಾಡ್ತಾರ ಅವರನ್ನ. ಅದೇ ರೀತಿಯಾಗಿ ಆಗ್ತಾ ಇದೆ. ಈ ಒಂದು ಮುಖ್ಯ ಪೀಠಿಗೆ ಹಾಕೋದಕ್ಕೆ ಮುಖ್ಯ ಕಾರಣ ಏನಂದ್ರೆ, ನಮ್ಮ ಒಂದು ಕರ್ನಾಟಕ ರಾಜ್ಯದ Ramanagar ಜಿಲ್ಲೆಯ ಬೆಂಗಳೂರು ದಕ್ಷಿಣ ತಾಲೂಕಿನ ತಾವರೆಕೆರೆಯಲ್ಲಿ ನಡೆದಿರುವಂತಹ ಘಟನೆ ಬಗ್ಗೆ ತಿಳಿಸ್ಕೊಡ್ತಾ ಇರೋದು. ಹದಿಮೂರು ವರ್ಷದ ಬಾಲಿಕೆ ಮೇಲೆ ರೇಪ್ ಮಾಡಿ, ಅತ್ಯಾಚಾರ ಮಾಡಿ, ಕೊಲೆ ಮಾಡಿ ಹೋಗಿದ್ದಾರೆ. ನೋಡಿ, ಇಂಥ ಒಂದು ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದೀವಲ್ಲ, ನಮ್ಮದು ನಾವೇ ನಾಚಿಕೆ ಆಗ್ಬೇಕು. ನಮ್ಮ ಒಂದು ಕರ್ನಾಟಕ ರಾಜ್ಯ ನಮ್ಮ ಒಂದು ಪೊಲೀಸ್ ಮೇಲೆ ಅಂತ ಭರವಸೆ ಎಲ್ಲಿಂದ ಇಡಬೇಕು ಹೇಳಿ? ರಾಜಕೀಯದವ್ರಂತರ ಮೇಲೆ ಭರವಸೆ ಎಲ್ಲ ಹೋಗ್ಬಿಟ್ಟಿದೆ, ಪೊಲೀಸ್ ಮೇಲೆ ಅಂದ್ರೆ ಭರವಸೆ ಎಲ್ಲ ಹೋಗ್ಬಿಟ್ಟಿದೆ. ಸಿಕ್ಕಿರ್ತಾರೆ, ಇವನ್ ಸಿಕ್ಕಿದಾನೆ ಈಗ ಎಲ್ಲಪ್ಪನವನು ಇಪ್ಪತ್ತೈದು ವರ್ಷದವನು ಸಿಕ್ಕಿದ್ದಾನೆ. ಆದ್ರೆ ವಿವಿಧ ಒಂದು ಕೇಸ್ ಹಾಕಿ ಅವನ ಮೇಲೆ ಜೈಲಿಗೆ ತಳ್ಳುವಂತ ಕೆಲಸ ಮಾಡ್ತಿದ್ದಾರೆ. ಅವನನ್ನ ಈಗ ಸಿಕ್ಕಿದಾನ ಅಂದ್ಮೇಲೆ ಗುಂಡುಟ್ ಕೊಲೆ ಮಾಡ್ಬೇಕಲ್ಲ, ಹುಬ್ಬಳ್ಳಿಲಿ ಯಾವ ರೀತಿಯಾಗೈತೆ ಅದೇ ರೀತಿ ಮಾಡ್ಬೇಕಲ್ಲ, ಅದು ಮಾಡ್ತಾ ಇಲ್ಲ ಈ ಒಂದು ಪೊಲೀಸನವರು. ಇದು ಪೊಲೀಸನವ್ರ ತಪ್ಪು ಅಥವಾ ರಾಜಕೀಯದವ್ರ ತಪ್ಪು ಅಥವಾ ಏನೂ ಅರ್ಥನೇ ಆಗ್ತಾ ಇಲ್ಲ. ಈಗ ಒಟ್ಟಾರೆ ಹೇಳ್ಬೇಕಂದ್ರೆ, ಮನೆಯಲ್ಲಿ ಹೆಣ್ಮಕ್ಳು ಇತ್ತಂದ್ರೆ ದಯವಿಟ್ಟು ನಿಮ್ಮ ಮಕ್ಕಳನ್ನ ಸರಿಯಾಗಿ ನೋಡ್ಕೊಳ್ಳಿ. ಆಮೇಲೆ ನ್ಯಾಯ ಸಿಗತ್ತೆ ನ್ಯಾಯ ಸಿಗತ್ತೆ ಅಂದ್ರೆ ನ್ಯಾಯ ಸಿಗೋದಿಲ್ಲ. ದಯವಿಟ್ಟು ಹೇಳ್ತಾ ಇದ್ದೇನೆ, ಈ ಒಂದು ರಾಜಕೀಯ ಪರಿಸ್ಥಿತಿ ಸರಿ ಇಲ್ಲ, ಕಾನೂನು ಕಾನೂನು ಸರಿ ಇದೆ, ಬಟ್ ಇಲ್ಲಿರುವಂತ ಜನರು ಸರಿ ಇಲ್ಲ. ಒಂದು ನ್ಯಾಯ ಹೋರಾಟ ಮಾಡ್ಬೇಕಂದ್ರೆ ನಿಮ್ಮ ಒಂದು ಮನೆ ಮಠ ಎಲ್ಲ ಮಾರ್ಕೋಬೇಕಾಗತ್ತೆ. ಅದೊಂದು ಕಾರಣಕ್ಕಾಗಿ ಮೊದಲಿಗೆ ನಾನು ಹೇಳ್ತಾ ಇರೋದು, ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳು ಇತ್ತಂದ್ರೆ ದಯವಿಟ್ಟು ನೂರು ಸಲ ವಿಚಾರ ಮಾಡಿ ಹೊರಗಡೆ ಕಳಿಸ್ಬೇಕಂದ್ರೆ, ಈ ಒಂದು ಘಟನೆ ಮನೆಯಲ್ಲಿರುವಂತ ಹೆಣ್ಮಗುವಿಗಾಗಿರತ್ತೆ. ಅವ್ರ ಪಾಪ ಅವ್ವ ಅಪ್ಪಗಳು, ಅದ ನಂತರ ತಮ್ಮ ಇದ್ದವನು ಅಥವಾ ಅಣ್ಣ ಇದ್ದವನು ದುಡಿಯಕ್ ಹೋಗಿರ್ತಾರೆ. ಆ ಪಾಪ ಮಗುವಿನ ಮನೆಯಲ್ಲಿ ಬಿಟ್ಟು ಹೋಗಿರ್ತಾರೆ. ಅದನ್ನೇ ಒಂದು ಸಮಯ ಅನ್ಕೊಂಡು ಈ ಒಂದು ಆರೋಪಿ ಇಪ್ಪತ್ತೈದು ವರ್ಷದ ಯಲ್ಲಪ್ಪನವನು ಮನೆಗೆ ನುಗ್ಗಿ, ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಮನೆಗೆ ನುಗ್ಗಿ ಆ ಒಂದು ಮಗುವಿಗೆ ರೇಪ್ ಮಾಡಿ, ಪಾಪ ಮಗು ಚೀರತ್ತೆ ಅಂತೇಳಿ ಬಾಯಿಗೆ ಆ ಇದು ಕಟ್ಟಿ, ಅಂದ್ರೆ ಕಟ್ತಾರಲ್ಲ ಅದಕ್ಕೆ ಕಟ್ಟಿ ರೇಪ್ ಮಾಡಿ, ಅದ ನಂತರ ಕೊಲೆ, ಆ ಪಾಪ ಮಗು ಒದರ್ತೈತೆ ಅಂತೇಳಿ ಗ್ಯಾಸ್ನಿಂದ ಬಡಿದು ಹೊಡೆದು ಹೋಗ್ಬಿಟ್ಟಿದ್ದಾನೆ. ಅಲ್ಲಿರುವಂತ ಏನಾದ್ರೂ ಸಂಶಯ ಬರತ್ತಂತೇಳಿ ಮಧ್ಯಾಹ್ನ ಎರಡು ಗಂಟೆಗೆ ಸಂಶಯ ಬರತ್ತಂತೇಳಿ ಆ ಆ ಒಂದು ಮನೆಯಲ್ಲಿರುವಂತ ಗ್ಯಾಸನ್ನ ಎತ್ಕೊಂಡು ಹೋಗ್ತಿದ್ದ. ಅದೇ ಒಂದು ಕಾರಣಕ್ಕಾಗಿ ಹೋಗೋ ಸಮಯದಲ್ಲಿ ಎಲ್ಲರೂ ಜನ ನೋಡಿರ್ತಾರೆ. ಅದೇ ರೀತಿಯಾಗಿ ಜನಕ್ಕೆ ಕೂಡ ಗೊತ್ತಾಗಲ್ಲ. ಅಲ್ಲಿರುವಂತ C C T V check ಮಾಡಿದಾಗ ಈ ಒಂದು ಪೊಲೀಸನರು ಗೊತ್ತಾಗ ಇಪ್ಪ ಸಾರಿ ಗೊತ್ತಾದಾಗ ಎಂಟು ತಾಸಿನಲ್ಲಿ ಆ ಒಂದು ಇಪ್ಪತ್ತೈದು ವರ್ಷದ ಯಲ್ಲಪ್ಪನನ್ನ ಬಂಧಿಸಿದ್ದಾರೆ. ಗ್ಯಾಸ್ ತಗೊಂಡು ಹೋಗೋ ಸ- ಸಮಯದಲ್ಲಿ ಸಿ ಸಿ ಟಿವಿಯಲ್ಲಿ ಸೆರೆಯಾಗಿರತ್ತೆ, ಅದೊಂದು ಕಾರಣಕ್ಕೆ ಬಂಧಿಸಿರ್ತಾರೆ. ಆ ಪಾಪ ಅವ್ವ ಅಪ್ಪಗಳು ದುಡಿಯೋದಕ್ಕೆ ಬಂದಿರ್ತಾರೆ, ಅಂದ್ರೆ ಕಾರ್ಮಿಕರ ಕೆಲಸ ಮಾಡ್ತಾ ಇರ್ತಾರೆ. ಅವರು ಪಾಪ ಮುಂದ್ಗಡೆ ದುಡಿಯಕ್ಕೆ ಹೋಗಿದ್ದಾನೆ, ಆ ಒಂದು ಹುಡುಗ ಕೂಡ ಶಾಲೆಗೆ ಹೋಗಿರತ್ತೆ, ಆ ಹುಡುಗಿ ಒಬ್ಬಳೇ ಇದ್ದಂತ ಹೇಳಿ ಅದನ್ನೇ ಸಮಯ ನೋಡ್ಕೊಂಡು ಇವನ ರೇಪು ಕೊಲೆ ಮಾಡಿ ಹೋಗಿರ್ತಾರೆ. ದಯವಿಟ್ಟು ನಿಮ್ಮ ಒಂದು ಮನೆಯಲ್ಲಿ ಹೆಣ್ಮಕ್ಳು ಇತ್ತಂದ್ರೆ ಮನೆಯಲ್ಲಿ ಯಾರು ಕೂಡ ಒಬ್ಬರನ್ನ ಬಿಟ್ಟು ಹೋಗಬೇಡಿ. ಇಂಥವ್ರನ್ನ ಶಿಕ್ಷೆ ಕೂಡ ಆಗೋದಿಲ್ಲ. ಪಾಪ ಆ ಒಂದು ಮಗುವು ಇನ್ನು ಭಾಳ ಬದುಕಬೇಕಾಗಿರುವಂಥ ಮಗು, ಹದಿಮೂರು ವರ್ಷದ ಮಗು. ವಿಚಾರ ಮಾಡಿ, ಹದಿಮೂರು ವರ್ಷದ ಮಗು, ಆ ಮಗುವಿಗೆ ಹೆಂಗಾದ್ರೂ ಮನಸ್ಸು ಬರುತ್ತೋ ಏನೋ ನನಗಂತೂ ಅರ್ಥ ಆಗ್ತಾ ಇಲ್ಲ. ಇಂಥವ್ರನ್ನ ಏನು ಮಾಡಬೇಕು ಒಂದ್ಸರಿ comment ಮಾಡಿ. ಅದನ್ನ ಮಾಡಬೇಕು ಇದನ್ನ ಮಾಡ್ಬೇಕು ಹೇಳ್ತೀವಿ, ಬಟ್ ಆ ಒಂದು ಸರ್ಕಾರ ಪೊಲೀಸ್ನವರು ಆ ಕೆಲಸ ಮಾಡೋದೇ ಇಲ್ಲ. ಅವರನ್ನ ದೇವ್ರ ಥರ ಪೂಜೆ ಮಾಡ್ತಾರೆ. ನಮ್ಮೊಂದು ದುರ್ಬಳಕೆ ಅಂದ್ರೆ ದೇವ್ರ ಥರ ಜೈಲಿನಲ್ಲಿಟ್ಟು ಪೂಜೆ ಮಾಡ್ತಿದ್ದಾನೆ. ಈಗಲಾದ್ರೂ ಅಷ್ಟೇ, ಏನೇನು ಕಾಣಿಸ್ತಾ ಇದ್ದಾನಲ್ಲ, ಒಂದ್ ನಿಮಿಷ ಒಂದು ಫೋಟೋ ಕೂಡ ಇದೆ ನೋಡಿ. ಇವೇನ್ ಕಾಣಿಸ್ತಾ ಇದ್ದಾನಲ್ಲ, ಇವನನ್ನ ದೇವ್ರ ತರ ಪೂಜೆ ಮಾಡಿ ಜೈಲಿನಲ್ಲಿ ಇಟ್ಟಿದ್ದಾರೆ. ಆದ್ರೆ ಅವನು ಈಗ ಸಿಕ್ಕಿದಾನಲ್ಲ, ಗುಂಡುಟ್ಟು ಕೊಲೆ ಮಾಡ್ಬೇಕು, ಕೊಲೆ ಮಾಡ್ತಾ ಇಲ್ಲ. ಯಾಕಂದ್ರೆ ಅವ್ರು ಮತ್ ಬಿಡ್ಸೋನ್ ಹೋಗೋ ದೊಡ್ಡ ದೊಡ್ಡ ವ್ಯಕ್ತಿಗಳಿರ್ತಾರೆ, ಅವನನ್ನ ಅಮೌಂಟ್ ಕೊಡ್ತಾರೆ, ಹಣ ಕೊಡ್ತಾರೆ, ಮುಗಿಯುತ್ತು, ಮತ್ತೆ ಹೊರಗಡೆ ಬರ್ತಾನೆ, ಅದೇ ಕೆಲಸ ಮಾಡ್ತಾರೆ. ನಮ್ಮೊಂದು ಸರ್ಕಾರ ಸರಿ ಇಲ್ಲ, ಅದ ನಂತರ ಪೊಲೀಸ್ನವ್ರು ಸರಿ ಇಲ್ಲ. ದಯವಿಟ್ಟು ಎಲ್ಲ ಒಂದು ಸಾರ್ವಜನಿಕ ಹೇಳ್ತಾ ಇರೋದು, ನಿಮ್ಮ ಒಂದು ಮಕ್ಕಳನ್ನ ನೀವೇ ಜವಾಬ್ದಾರಿಯಿಂದ ನೋಡ್ಕೋಬೇಕು. ಅದನ್ನ ಬಿಟ್ಟು ಇಲ್ಲಿ ಯಾರು ರಕ್ಷಣೆ ಮಾಡ್ತಾರೆ, ಕಾನೂನು ಇದೆ, ಹಂಗಿದೆ ಹೀಗೆ ಅಂತ ಹೇಳಿ ಯಾರು ಕೂಡ ಆರಾಮಾಗಿ ತಿರುಗಾಡಕ್ ಹೋಗ್ಬೇಡಿ.